ರಾಜ್ಯ ರಾಜಕೀಯದಲ್ಲಿ ಜೋರಾಗ್ತಾ ಇದೆ ಸೆಪ್ಟೆಂಬರ್ ಕ್ರಾಂತಿ. ಸಿಎಂ ಬದಲಾದ್ರೆ ರಾಜ್ಯಕ್ಕೆ ದಲಿತ CM ಆಗ್ಲಿ ಎಂಬುವಂತ ಕೂಗು ಹೆಚ್ಚಾಗ್ತಿದೆ. ರಾಜ್ಯ ರಾಜಕೀಯದಲ್ಲಿ ಜೋರಾಗ್ತಾ ಇದೆ ಸೆಪ್ಟೆಂಬರ್ ಕ್ರಾಂತಿ. ಸಿಎಂ ಬದಲಾದ್ರೆ ರಾಜ್ಯಕ್ಕೆ ದಲಿತ CM ಆಗ್ಲಿ ಎನ್ನುವಂತ ಕೂಗು ಈಗ ಮತ್ತೆ ಮಾರ್ಧನಿಸ್ತಾ ಇದೆ. ಪವರ್ ಶೇರಿಂಗ್ ಬಗ್ಗೆ ಪದೇ ಪದೇ ಮಾತನಾಡ್ತಿರುವಂತಹ ಡಿಕೆಶಿ ಜೊತೆ ದಲಿತ ನಾಯಕರಿಂದಲೂ ಕೂಡ ಸಿಎಂ ಪಟ್ಟಕ್ಕೆ ಲಾಬಿ ಆಗ್ತಿದೆ. ದಲಿತ ಸಿಎಂ ಪಟ್ಟದ ಫೈಟ್ನಲ್ಲಿ ಮೂವರು ಕೈ ನಾಯಕರು ಪರಮೇಶ್ವರ್, satish jarkiholi, ಮಲ್ಲಿಕಾರ್ಜುನ ಖರ್ಗೆ ಲಾಬಿ ಮಾಡ್ತಿದ್ದಾರೆ. ಹೈಕಮಾಂಡ್ ಜೊತೆ ಉತ್ತಮ ಒಡನಾಟ ಇಟ್ಕೊಂಡಿರುವಂತಹ satish jarkiholi ಅವರು 2028ಕ್ಕೆ ನಾನೇ ಸಿಎಂ ಆಕಾಂಕ್ಷಿ ಅನ್ನೋದಾಗಿ ಹೇಳಿದ್ದಾರೆ. ರಾಹುಲ್ ಗಾಂಧಿ, ಸೋನಿಯಾ ಗಾಂಧಿ ಗ್ರೀನ್ ಸಿಗ್ನಲ್ ಕೊಟ್ರೆ ಖರ್ಗೆ ಸಿಎಂ ಆಗುವಂತ ಸಾಧ್ಯತೆ ಕೂಡ ಇದೆ. ಸಿಎಂ ಆಗಿಲ್ಲ ಅನ್ನೋ ಕೊರಗ್ನಲ್ಲಿ ಕೂಡ ಮಲ್ಲಿಕಾರ್ಜುನ್ ಖರ್ಗೆ ಇದ್ದಾರೆ.
ಆಡಿದ್ದಾರೆ.
ಸದ್ಯ ಎಐಸಿಸಿ ಅಧ್ಯಕ್ಷರು. ಇತ್ತ ಕೆಪಿಸಿಸಿ ಬದಲಾವಣೆ ಬಗ್ಗೆಯೂ ಕೂಡ ಬಿಸಿ ಬಿಸಿ ಚರ್ಚೆ ಆಗ್ತಿದೆ. ಹೀಗಾಗಿ ಸಿಎಂ ಬದಲಾವಣೆಯ ಕೂಗು ಮತ್ತೊಂದು ಕಡೆಯಲ್ಲಿ ಮತ್ತೆ ಮಾರ್ದನಿಸ್ತಾ ಇರೋದು ದಲಿತ ಸಿಎಂ ವಿಚಾರ ಮುನ್ನೆಲೆಗೆ ಬರ್ತಾ ಇದೆ. ಯಾವಾಗೆಲ್ಲ ದಲಿತ ಸಿಎಂ ವಿಚಾರ ಬರುತ್ತೆ ಆಗ ಪರಮೇಶ್ವರ್ ಅವರ ಹೆಸರು ಮುನ್ನೆಲೆಗೆ ಬರುತ್ತೆ, ಮುಂಚೂಣಿಯಲ್ಲಿ satish jarkiholi ಅವರ ಹೆಸರು ಬರುತ್ತೆ, ಮತ್ತೆ ಮಲ್ಲಿಕಾರ್ಜುನ್ ಖರ್ಗೆ ಅವರ. ಯಾಕಂದ್ರೆ ಮಲ್ಲಿಕಾರ್ಜುನ್ ಖರ್ಗೆ ಅವರು ಎಐಸಿಸಿ ಅಧ್ಯಕ್ಷರಾಗಿದೆ, ಆದ್ರೆ ಮುಖ್ಯಮಂತ್ರಿ ಆಗಿಲ್ಲ ಅನ್ನುವಂಥ ಒಂದು ಕೊರಗು ಒಂದು ಕಡೆ. ಮತ್ತೊಂದು ಕಡೆ ಮೊದಲಿಂದನೂ ಕೇಳಿ ಬರುವಂತ ಮಾತು, ಪರಮೇಶ್ವರ್ ಅವರು ಈ ಹಿಂದೆನೇ ಆಗಬೇಕಿತ್ತು, ಬಟ್ ರಾಜಕೀಯ ಬೇರೆ ಬೇರೆ ಆಟಗಳಿಂದಾಗಿ ತಪ್ಪಿತ್ತು ಅನ್ನುವಂಥ ಮಾತು. ಮತ್ತೊಂದು ಕಡೆ ಬೆಳಗಾವಿಯ ಸಾಹುಕಾರ ಅಂತ ಏನು ಕರೆಸ್ಕೊಳ್ತಾರೆ satish jarkiholi ಅವರು, ಅವರ ಹೆಸರು ಕೂಡ ಮುನ್ನೆಲೆಯಲ್ಲಿರೋದು. ಈಗ ಹೈಕಮಾಂಡ್ ನಾಯಕರು ಯಾವ ತೀರ್ಮಾನ ಮಾಡ್ತಾರೆ, ಯಾವಾಗಲೂ ಕಾಂಗ್ರೆಸ್ ವಲಯದಲ್ಲಿ ಬರೋ ಮಾತದು, ನಮ್ದು ಹೈಕಮಾಂಡ್ ಪಕ್ಷ, ಹೈಕಮಾಂಡ್ ನಾಯಕರು ಯಾವ ತೀರ್ಮಾನ ಮಾಡ್ತಾರೆ ಅದರಂತೆ. ಬಟ್ ಒಟ್ನಲ್ಲಿ ಈಗ ಸೆಪ್ಟೆಂಬರ್ ಕ್ರಾಂತಿಯ ಮಾತು ಹೇಳಿರೋದು ಸಚಿವ ರಾಜಣ್ಣ ಅವರು. ರಾಜಣ್ಣ ಅವರ ಆ ಒಂದು ಹೇಳಿಕೆ ಕಾಂಗ್ರೆಸ್ ಮನೆಯಲ್ಲಿ ಈಗ ಮತ್ತೆ ಬದಲಾವಣೆಯ ಮಾತುಗಳು ಮುನ್ನೆಲೆಗೆ ಬಂದಿದೆ. ಯಾವಾಗ 2023ರಲ್ಲಿ ರಾಜ್ಯ ಸರ್ಕಾರ ಕಾಂಗ್ರೆಸ್ ಅಧಿಕಾರವನ್ನು ವಹಿಸಿಕೊಳ್ತೋ ಅಂದಿನಿಂದಲೂ ಕೂಡ 2.5 ವರ್ಷ 2.5 ವರ್ಷ ಅನ್ನುವಂತ ಏನು ಸಿಎಂ ಬದಲಾವಣೆಯ ಮಾತಿತ್ತು. DCM dk shivakumar ಅವರು ಸಿಎಂ ಕುರ್ಚಿ ಮೇಲೆ ಒಂದು ಕಣ್ಣಿಟ್ಟಿರೋದು ಗೊತ್ತೇ ಇದೆ.